ಸ್ತ್ರೀಯರೇ ಮಾಡಿಸುವ ವಶೀಕರಣ ತಂತ್ರ ಹೇಗೆ ಫಲಕಾರಿ ಆಗುತ್ತದೆ ಮತ್ತು ಸ್ತ್ರೀಯರಿಗೆ ನಿಜವಾಗ್ಲೂ ವಶೀಕರಣ ಮಾಡಿಕೊಳ್ಳುವಂತಹ ಶಕ್ತಿ ಇದೆಯೇ, ಆ ವಶೀಕರಣ ಎಂತಹ ಪ್ರಭಾವ ಬೀರುತ್ತದೆ ಅನ್ನುವುದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳು, ಮಾಟಮಂತ್ರ, ಸ್ತ್ರೀ ಪುರುಷ ವಶೀಕರಣ ಮತ್ತು ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಇನ್ನು ವಶೀಕರಣ ಮಾಡುವವರು ಸಂಖ್ಯೆ ಹೆಚ್ಚಾಗುತ್ತಲೇ ಇರುತ್ತದೆ. ಕೆಲವರು ವಶೀಕರಣ ಮಾಡಿಸುವ ಬಗೆಯನ್ನು ತಿಳಿಸಿಕೊಡುತ್ತಾರೆ, ಆದರೆ ಅದು ಫಲಕಾರಿ ಎಷ್ಟರ ಮಟ್ಟಿಗೆ ಆಗುತ್ತದೆ ಅನ್ನುವುದು ನಿಗೂಢವಾಗಿ ಇರುತ್ತೆ. ಇನ್ನು ಕೆಲವರಿಗೆ ಸ್ತ್ರೀಯರ ಕೈಯಲ್ಲಿ ಮಾಡಿಸುವ ವಶೀಕರಣ ತಂತ್ರ ಬೇಗ ಫಲಕಾರಿ ಆಗುತ್ತದೆ. ಅಂತಹ ವಶೀಕರಣ ತಂತ್ರವೇ ಸ್ತ್ರೀಯರು ಮಾಡಿಸುವ ಕಾಮ ಸಂಭೋಗ ವಶೀಕರಣ ತಂತ್ರ. ಕೆಲವರ ಜೀವನದಲ್ಲಿ ಇದು ಬಹು ಬೇಗನೆ ಫಲಕಾರಿ ಆಗಿಬಿಡುತ್ತೆ. ಎಷ್ಟರ ಮಟ್ಟಿಗೆ ಫಲಕಾರಿ ಆಗುತ್ತೆ ಅಂದರೆ ಅವರಿಗೆ ಕೇಳುವ ರೀತಿಯಲ್ಲಿ ಸಂಪೂರ್ಣ ವಶ ಆಗುತ್ತಾರೆ. ಆದರೆ ಇದನ್ನು ಮಾಡುವ ಬಗೆ ಆದರೂ ಹೇಗೆ? ನೀವು ಯಾವುದೇ ಒಬ್ಬ ವ್ಯಕ್ತಿಯನ್ನು ಇಷ್ಟಪಡುತ್ತಿದ್ದರೆ ಆ ವ್ಯಕ್ತಿ ನಿಮ್ಮ ಕೈವಶ ಆಗಬೇಕು, ನಿಮ್ಮ ಮಾತುಗಳನ್ನು ಕೇಳಬೇಕು ಅಂದರೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಮಟಮಟ ಮಧ್ಯರಾತ್ರಿ 12 ಗಂಟೆಗೆ ನೀವು ಈ ಕೆಲಸವನ್ನು ಆರಂಭಿಸಬೇಕು. ಒಂದು ಪುಟ್ಟ ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಕಾಮಕಸ್ತೂರಿ ಬೀಜಗಳನ್ನು ಹಾಕಬೇಕು. ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ ಮತ್ತು ಒಂದು ಚಿಟಿಕೆ ನೀವು ಸುಜ್ಜಲ ಪುಡಿಯನ್ನು ಹಾಕಿ ಈ ಎಲ್ಲ ಪುಡಿಗಳನ್ನು ಮಿಶ್ರಣ ಮಾಡಿಕೊಂಡು ನೀವು ಮಾಡಬೇಕಾಗಿರುವುದು 3 ಹನಿ ಜೇನುತುಪ್ಪದಿಂದ ಎಲ್ಲವನ್ನು ಕಲಸಿಕೊಳ್ಳಬೇಕು. ಈ ಪುಡಿಗಳು ಎಲ್ಲಿ ಸಿಗುತ್ತೆ, ಸಿಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ಇದೆಲ್ಲಿರುತ್ತೆ ಅಂದರೆ ಅದಕ್ಕೆ ಚಿಂತಿಸಬೇಡಿ. ವಿಡಿಯೋ ಕೊನೆಯಲ್ಲಿ ನೋಡಿ ಅದು ಎಲ್ಲಿರುತ್ತೆ ಅಂತ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಅಷ್ಟು ಪುಡಿಗಳನ್ನು ತೆಗೆದುಕೊಂಡು ಬಂದು ಒಂದು ಮಣ್ಣಿನ ತಟ್ಟೆಯಲ್ಲಿ ಹಾಕಿ ಜೇನುತುಪ್ಪದಿಂದ ಕಲಸಿ ಅದನ್ನು ನೀವು ಏನು ಮಾಡಬೇಕು, ತಿಲಕವಾಗಿ ನಿಮ್ಮ ಹಣೆಗೆ ಹಚ್ಚಿಕೊಳ್ಳಬೇಕು. ಆ ವ್ಯಕ್ತಿಯೊಡನೆ ನೀವು ಮಾತನಾಡುತ್ತಾ ಬರಬೇಕು. ಯಾವ ವ್ಯಕ್ತಿಗೆ ನೀವು ಬಯಸುತ್ತೀರೋ, ಯಾವ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗ್ತಾರೋ ಮತ್ತು ಯಾವ ವ್ಯಕ್ತಿ ನಿಮ್ಮ ಆಕರ್ಷಣೆಗೆ ಒಳಗಾಗಬೇಕೋ ಆ ವ್ಯಕ್ತಿಯೊಡನೆ ನೀವು ಮಾತನಾಡಿ ನೋಡಿ. ಅವರೇನಾದರೂ ನಿಮ್ಮ ಹಣೆಯಲ್ಲಿರುವಂತಹ ತಿಲಕವನ್ನು ನೋಡಿದರೆ ಖಂಡಿತವಾಗಿಯೂ ಅವರು ನೀವು ಹೇಳಿದ ಹಾಗೆ ಕೇಳ್ತಾರೆ. ಇನ್ನು ನಾವು ತಿಳಿಸ್ಕೊಟ್ಟ ಈ ಪುಡಿಗಳು ಎಲ್ಲಿ ಸಿಗುತ್ತೆ, ಅದು ಹೇಗಿರುತ್ತೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಅವರೇ ನಿಮಗೆ ಆ ಪುಡಿಗಳನ್ನು ತಲುಪಿಸಿಕೊಡುತ್ತಾರೆ. ಅದು ಉಚಿತವಾಗಿ ಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.